ಭಾರತದ ಎಕನಾಮಿ ವೇಗವಾಗಿ ಮುಂದುವರಿತಾ ಇದೆ. ಆದರೆ ಮುಂದೆ ಹತ್ತು ವರ್ಷಗಳ ನಂತರ ಭಾರತದ ಎಕನಾಮಿ ಸ್ಲೋ ಡೌನ್ ಆಗಿ ಒಂದು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸ್ ಇದೆಯಾ? ಈ ಹಾಗಾದ್ರೆ ಈ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂದ್ರೆ ಏನು? ಒಂದು ವೇಳೆ ನಾವು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡ್ರೆ ಹೊರಗೆ ಬರೋಕೆ ಸಾಧ್ಯನಾ? ಇವೆಲ್ಲವನ್ನು ನಮ್ಮ ವಿಡಿಯೋನಲ್ಲಿ ಚರ್ಚೆ ಮಾಡೋಣ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ವಿಡಿಯೋನ ಲೈಕ್ ಮತ್ತೆ ಹೈಪ್ ಮಾಡೋದು ಮರಿಬೇಡಿ. ಮೊಟ್ಟ ಮೊದಲಿಗೆ ಈ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂದ್ರೆ ಏನು? ಸೊ ಈ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂತಂದ್ರೆ ಒಂದು ದೇಶ ಪರ್ ಕ್ಯಾಪಿಟಾ ಇನ್ಕಮ್ ಇರ್ತದೆ. ಆ ಪರ್ ಕ್ಯಾಪಿಟಾ ಇನ್ಕಮ್ ಗ್ರೋ ಆಗ್ತಾ ಆಗ್ತಾ ಸಡನ್ ಆಗಿ ಒಂದು ಹಂತದ ಆದ್ಮೇಲೆ ಕಡಿಮೆ ವೇಗದಲ್ಲಿ ಗ್ರೋ ಆಗ್ತಾ ಇರುತ್ತೆ, ಅಥವಾ ಅದು ಒಂದು ಸ್ಟೆಡಿ ಆಗಿ ಸ್ಟ್ರೇಟ್ ಲೈನ್ ಅಲ್ಲಿ ಏನೂ ಗ್ರೋ ಆಗ್ತಾ ಇರೋದಿಲ್ಲ. ಸೊ ಇದಕ್ಕೆ ನಾವು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂತ. ಸೊ ಮಿಡಲ್ ಇನ್ಕಮ್ ಅಂತಂದ್ರೆ ನಿಮ್ಗೆ ಗೊತ್ತಿರಬಹುದು, ಲೋ ಇನ್ಕಮ್ ಅಂತಂದ್ರೆ ಈಗ ಭಾರತ ಏನಿದೆ within four thousand dollars per capita income, ಇದಕ್ಕೆ ನಾವು ಲೋ ಇನ್ಕಮ್ ಗ್ರೂಪ್ ಅಲ್ಲಿ ಹಾಕ್ತೀವಿ. ಆಮೇಲೆ ಲೋ ಮಿಡಲ್ ಇನ್ಕಮ್ ಗ್ರೂಪ್ ಏನಿದೆ four thousand five hundred dollars ಮೇಲ್ಪಟ್ಟು ಹೋದ್ರೆ ಇದಕ್ಕೆ ನಾವು ಮಿಡಲ್ ಇನ್ಕಮ್ ಕ್ಯಾಟಗರಿಯಲ್ಲಿ ಸೇರಿಸ್ತೀವಿ. ಸೊ ಈ middle income four thousand five hundred ನಿಂದ ಹಿಡಿದು ಸುಮಾರು ಫಿಫ್ಟೀನ್ ತೌಸಂಡ್ ಡಾಲರ್ಸ್ ವರೆಗೂ ಪರ್ ಕ್ಯಾಪಿಟಾ ಇನ್ಕಮ್ ಇದ್ರೆ ಇದಕ್ಕೆ ನಾವು ಮಿಡಲ್ ಇನ್ಕಮ್ ಎಕನಾಮಿ ಅಂತ ಕರಿತೀವಿ. ಇದಕ್ಕೆ ಎಕ್ಸಾಂಪಲ್ ಕೊಡೋದಾದ್ರೆ ಚೈನಾ ಆಗಿರ್ಬೋದು, ಮಲೇಷ್ಯಾ ಆಗಿರ್ಬೋದು, ವಿಯೆಟ್ನಾಂ ಆಗಿರ್ಬೋದು, ಥೈಲ್ಯಾಂಡ್ ಆಗಿರ್ಬೋದು, ಈ ತರ ದೇಶಗಳು ಏನು ಸೌತ್ ಈಸ್ಟ್ ಏಷ್ಯನ್ ಕಂಟ್ರೀಸ್ ಏನಿವೆ ಇವು ಆಲ್ಮೋಸ್ಟ್ ಎಲ್ಲಾ ಕಂಟ್ರೀಸ್ಗಳು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡಿವೆ. ಯಾಕಂತಂದ್ರೆ ಅಲ್ಲಿ ಅವರ ಪರ್ ಕ್ಯಾಪಿಟಾ ಇನ್ಕಮ್ ಅನ್ನ ನೀವು ನೋಡಿದ್ರೆ ಸುಮಾರು ಐದರಿಂದ ಹತ್ತು ಸಾವಿರವರೆಗೆ ಅಲ್ಲಿ ಪರ್ ಕ್ಯಾಪಿಟಾ ಇನ್ಕಮ್ ಇರ್ತದೆ. ಅವರ ಎಕನಾಮಿ ಅಷ್ಟು ಪ್ರಮಾಣದಲ್ಲಿ ಗ್ರೋ ಆಗ್ತಾ ಇರೋದಿಲ್ಲ. ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಭಾರತದ ಎಕನಾಮಿ ಈಗ ಸುಮಾರು ಆರೂವರೆಯಿಂದ ಏಳೂವರೆ ಪರ್ಸೆಂಟ್ ಒಂದು ಸ್ಟೆಡಿ ಗ್ರೋತ್ ಅನ್ನ ಪ್ರತಿ ವರ್ಷ ತೋರಿಸ್ತಾ ಇದೆ. ಆದ್ರೆ ಈ ಕಂಟ್ರೀಸ್ಗಳ ಎಕನಾಮಿಯನ್ನ ನೋಡಿದ್ರೆ ಅವರು ಹೆಚ್ಚಾನೆಚ್ಚು ಮೂರರಿಂದ ನಾಲ್ಕು ಪರ್ಸೆಂಟ್ ಗ್ರೋತ್ ಅನ್ನ ಮಾತ್ರ ತೋರಿಸ್ತಾ ಇರುತ್ತೆ. ಅದರಲ್ಲೂ ನಾವು ಪರ್ ಕ್ಯಾಪಿಟಾ ಇನ್ಕಮ್ ಅಲ್ಲಿ ನೋಡಿದಾಗ ಎಕನಾಮಿ ಬೆಳೆದ್ರೂ ಕೂಡ ಪರ್ ಕ್ಯಾಪಿಟಾ ಇನ್ಕಮ್ ಅಲ್ಲಿ ಗ್ರೋ ಆಗ್ತಾ ಇರೋದಿಲ್ಲ. ಸೊ ಇದಕ್ಕೆ ನಾವು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಂತ ಹೇಳ್ತೀವಿ. ಯಾಕಂತಂದ್ರೆ ಯಾವುದೇ ಒಂದು ದೇಶ ಈ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಹೋಯ್ತು ಅಂತಂದ್ರೆ ಅದರಿಂದ ಹೊರಗೆ ಬರೋಕೆ ಬಹಳ ಕಷ್ಟ ಆಗುತ್ತೆ. ಯಾಕಂತಂದ್ರೆ ಅವರ ಎಕನಾಮಿ ಒಂದು ಇಂಥ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರುತ್ತೆ ಅಂತಂದ್ರೆ ಅವ್ರು ಏನೇ ಒಂದು ಬದಲಾವಣೆ ಮಾಡಿದ್ರು ಈ ಎಕನಾಮಿ ಪುಷ್ ಮಾಡೋದು ಬಹಳ ಕಷ್ಟಕರವಾದ ಪರಿಸ್ಥಿತಿ ಆಗಿರ್ತದೆ. ಸೊ ಇದರಿಂದ ಸಾಮಾನ್ಯ ಜನರ ಮೇಲೆ ಏನ್ ಪರಿಣಾಮ ಬೀರುತ್ತೆ ಅಂತಂದ್ರೆ, ಈಗ ನೀವು ಗ್ರೋ ಆಗ್ತಾ ಇರ್ತೀರಾ, ನಿಮಗೆ ಒಂದು ಬೇಸಿಕ್ ಡೀಸೆಂಟ್ ಇನ್ಕಮ್ ಕೂಡ ಬರ್ತಾ ಇರುತ್ತೆ. ಒಂದು ಜನರೇಷನ್ ಹೀಗೆ ಪಾಸ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಜನರೇಷನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ, ನಮ್ಮ ತಲೆಮಾರು ಅಥವಾ ಹಿಂದಿನ ತಲೆಮಾರು ಇಷ್ಟು ಅರ್ನ್ ಮಾಡ್ತಾ ಬಂದಿದ್ರು, let's say ತಿಂಗಳಿಗೆ ಒಂದ್ ಲಕ್ಷ ಅರ್ನ್ ಮಾಡ್ಕೊಂಡ್ ಬಂದಿದ್ರು. ಹೀಗೆ ನಾವು ಈಗ ಮಾರ್ಕೆಟ್ ಅಲ್ಲಿ ಇಳಿದು ಸ್ಲೋಲಿ ನಮ್ದು ಗ್ರೋತ್ ಆಗ್ತಾ ಆಗ್ತಾ ನಮ್ಮ ಪೇರೆಂಟ್ಸ್ ಏನ್ ಅರ್ನ್ ಮಾಡ್ತಾ ಇದ್ರು ಅವ್ರಕಿನ್ನ ಹೆಚ್ಚಿಗೆ ಪಟ್ಟು ನಾವು ಅರ್ನ್ ಮಾಡ್ಬೋದು ಅಂತ ಹೇಳಿ ಕನಸನ್ನ ಇಟ್ಕೊಂಡು ಅವರು ಜಾಬ್ ಮಾರ್ಕೆಟ್ ಅಲ್ಲಿ ಇಳಿತಾರೆ. ಅಂತ ಟೈಮಲ್ಲಿ ಅವ್ರಿಗೆ ಬೇಕಾದಂತ ಜಾಬ್ಸ್ಗಳು ಸಿಗೋದಿಲ್ಲ, ಅವರ ಸ್ಕಿಲ್ಸ್ಗೆ ತಕ್ಕಂತ ಎಂಪ್ಲಾಯ್ಮೆಂಟ್ ಆ ದೇಶದಲ್ಲಿ ಇರೋದಿಲ್ಲ. ಹಾಗಾಗಿ ಅವರು ತಮ್ಮ ಸ್ಕಿಲ್ಸ್ ಇದ್ರೂ ಅವ್ರು ಏನ್ ಮಾಡ್ಬೇಕಾಗತ್ತೆ, ಇಷ್ಟ ಇಲ್ಲದೆ ಇರುವಂತ ಕೆಲಸಗಳನ್ನ ಮಾಡ್ಕೊಂಡು ಜೀವನವನ್ನ ಸಾಗಿಸ್ಕೋಬೇಕಾಗತ್ತೆ. ಆಮೇಲೆ ಕೆಲವು ವರ್ಷಗಳ ನಂತರ ನಾವು ನೋಡಿದ್ರೆ ಅವರು ಹಿಂದಿನ ತಲೆಮಾರು ಏನ್ ಅರ್ನ್ ಮಾಡ್ತಾ ಇತ್ತು, ಇವರು ಕೂಡ ಅಷ್ಟೇ ಅರ್ನ್ ಮಾಡಿದ್ರು ಕೂಡ ಹಿಂದಿನ ತಲೆಮಾರು ಒಂದು ಡೀಸೆಂಟ್ ಲೈಫ್ ನಡೆಸ್ತಾ ಇದ್ರು, ಅಷ್ಟು ಡೀಸೆಂಟ್ ಲೈಫ್ ಕೂಡ ಈಗ ನಡೆಸೋಕೆ ಆಗ್ತಾ ಇಲ್ಲ. ಅದು ಒಂದು ಕಷ್ಟಕರವಾಗಿ ಬಂದು ನಿಂತಿದೆ ಅನ್ನೋದು ಇಲ್ಲಿ ಅವ್ರಿಗೆ ಗೋಚರ ಆಗ್ತದೆ. ಹಾಗಾದ್ರೆ ಭಾರತ ಯಾಕೆ ಇಂಥ ಮಿಡಲ್ ಇನ್ಕಮ್ ಟ್ರ್ಯಾಪ್ಗೆ ಬಂದು ಸಿಕ್ಕಾಕೊಳ್ಳೋ ಸಾಧ್ಯತೆ ಇದೆ? ಯಾಕಂತಂದ್ರೆ ನಾವು ಕನ್ಸಿಸ್ಟೆಂಟ್ ಆಗಿ ಆರೂವರೆಯಿಂದ ಏಳುವರೆ ಪರ್ಸೆಂಟ್, ಹತ್ತತ್ರ ಎಂಟು ಪರ್ಸೆಂಟ್ ಕೆಲವೊಂದು ವರ್ಷಗಳಲ್ಲಿ ನಾವು ಗ್ರೋತ್ ರೇಟ್ ಅನ್ನ ಅಚೀವ್ ಮಾಡ್ತಾ ಇದ್ದೀವಿ. ಆದ್ರೂ ಕೂಡ ನಮ್ಮ ಎಕನಾಮಿ ಯಾಕೆ ಮಿಡಲ್ ಇನ್ಕಮ್ ಟ್ರ್ಯಾಪ್ಗೆ ಹೋಗಬಹುದು ಅಂತ ನೀವು ಕೇಳಿದ್ರೆ ಅದಕ್ಕೆ ಕಾರಣಗಳು ಇಲ್ಲಿವೆ. ಮೊದಲನೇ ಕಾರಣ, ಭಾರತ ಮ್ಯಾನುಫ್ಯಾಕ್ಚರಿಂಗ್ ಒಂದು ಬೂಮ್ ಏನಿದೆ ಅಥವಾ ಇಂಡಸ್ಟ್ರಿಯಲೈಸೇಷನ್ ಅಂತ ಹೇಳಿ ಏನು ಕರಿತೀವಿ, ಆ ಇಂಡಸ್ಟ್ರಿಯಲೈಸೇಷನ್ ಫೇಸ್ ಅನ್ನ ಈಗಾಗಲೇ ಎರಡು ಸಾರಿ ಮಿಸ್ ಮಾಡ್ಕೊಂಡಿದೆ. ಮೊದಲನೇ ಸಾರಿ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಬ್ರಿಟಿಷರು ಆಳ್ವಿಕೆಯಿಂದ ಭಾರತದಲ್ಲಿ ಎಲ್ಲಾ ತರಹದ ಇಂಡಸ್ಟ್ರೀಸ್, ಸಣ್ಣ ಕೈಗಾರಿಕೆ ಆಗಿರ್ಬೋದು, ದೊಡ್ಡ ಕೈಗಾರಿಕೆ ಆಗಿರ್ಬೋದು, ಎಲ್ಲಾ ತರಹದ ಇಂಡಸ್ಟ್ರೀಸ್ ಅನ್ನ ಬ್ರಿಟಿಷರು ನಿರ್ನಾಮ ಮಾಡಿ ಹೋಗಿದ್ರು. ಹೀಗಾಗಿ ಸ್ವಾತಂತ್ರ್ಯ ಬಂದ ನಂತರ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಭಾರತಕ್ಕೆ ಒಂದು ಅವಕಾಶ ಇತ್ತು. ಅದೇನಂತಂದ್ರೆ ಇಂಡಸ್ಟ್ರಿಯಲೈಸೇಷನ್ ಅನ್ನ ಸಾಕಷ್ಟು ಪ್ರಮೋಟ್ ಮಾಡಿ, ಅದು ಸ್ಮಾಲ್ ಸ್ಕೇಲ್ ಸೆಕ್ಟರ್ ಇಂದ ಹಿಡಿದು ದೊಡ್ಡ ಕೈಗಾರಿಕೆವರೆಗೂ ಕೂಡ ಭಾರತ ಇಂಡಸ್ಟ್ರಿಯಲೈಸೇಷನ್ಗೆ ಪ್ರಮೋಟ್ ಮಾಡಿತ್ತಂತಂದ್ರೆ ಆವಾಗಿಂದನೇ ಈಗ ಸಾಕಷ್ಟು ಅನ್ಎಂಪ್ಲಾಯ್ಡ್ ಜನರು ಏನಿದ್ರು ಅವಾಗ ಸಣ್ಣ ಪುಟ್ಟ ಯಾವ್ದೋ ಒಂದು ಕಂಪ್ನಿಯಲ್ಲಿ ಕೂಲಿ ಅದು ಇದು ಮಾಡ್ಕೊಂಡು ಅಟ್ಲೀಸ್ಟ್ ಅವರು ಬಡತನದಿಂದ ಹೊರಗೆ ಬರುವಂತ ಸಾಧ್ಯತೆ ಇರ್ತಾ ಇತ್ತು. ಆದ್ರೆ ಭಾರತ ಒಂದು ಸೋಷಲಿಸ್ಟ್ ಅಪ್ರೋಚ್ ಇಟ್ಕೊಂಡು ಬಂದಿದ್ರಿಂದ ಸ್ವಾತಂತ್ರ್ಯದ ನಂತರ ತನಗೆ ಬೇಕಾದ ಒಂದು ವೇಗದಲ್ಲಿ ಆ ಇಂಡಸ್ಟ್ರಿಯಲೈಸೇಷನ್ ಅನ್ನ ಮಾಡೋಕೆ ಭಾರತಕ್ಕೆ ಆಗ್ಲಿಲ್ಲ. ಹೀಗಾಗಿ ಭಾರತದ ಜನರು ಮತ್ತೆ ಅಗ್ರಿಕಲ್ಚರ್ ಮೇಲೆನೆ ಡಿಪೆಂಡ್ ಆದ್ರು. ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿ ಅವರ ಮನೆ ನಡ್ಸೋಕೆ, ತಮ್ಮ ಒಂದ್ ಒಂದ್ ಹೊತ್ತು ಎರಡು ಹೊತ್ತು ಊಟ ಮಾಡೋಕೆ ಎಷ್ಟು ಬೇಕು ಅಷ್ಟು ಗಳಿಸ್ಕೊಂಡು ಅವರು ಬಡತನದಲ್ಲೇ ತಮ್ಮ ಜೀವನವನ್ನ ಕಳ್ಕೊಂಡ್ಬಿಟ್ರು. ಆದ್ರೆ next phase nineteen ninety one ಅಲ್ಲಿ ಎಕನಾಮಿಕ್ ರಿಫಾರ್ಮ್ಸ್ ಮಾಡಿದ್ಮೇಲೆ ಮತ್ತೊಂದು ಅವಕಾಶ ಭಾರತಕ್ಕೆ ಇತ್ತು. ಈ ಟೈಮಲ್ಲಿ ನಾವು ಇಂಡಸ್ಟ್ರಿಯಲೈಸೇಷನ್ಗೆ ಏನೇನು ಪಾಲಿಸೀಸ್ ಬೇಕಾಗಿತ್ತೋ ಇದೇ ರಿಫಾರ್ಮ್ಸ್ ಅಲ್ಲಿ ನಾವು ಇಂಡಸ್ಟ್ರಿಯಲೈಸೇಷನ್ ಕೂಡ ಪಾಲಿಸೀಸ್ ಅನ್ನ ಮಾಡಿಕೊಂಡು ಮತ್ತೊಮ್ಮೆ ಇನ್ವೆಸ್ಟ್ಮೆಂಟ್ಸ್ ಅನ್ನ ಹೊರಗಡೆಯಿಂದ ತಂದು ಇಲ್ಲಿ ಫ್ಯಾಕ್ಟರೀಸ್ ಗಳನ್ನ ಸೆಟಪ್ ಮಾಡಿಕೊಂಡು ಇಂಡಸ್ಟ್ರೀಸ್ ಅನ್ನ ಭಾರತದಲ್ಲಿ ಸೆಟಪ್ ಮಾಡಿಕೊಂಡು ಇಲ್ಲಿನ ಜನರಿಗೆ ಅಂತ ಸ್ಕಿಲ್ಸ್ ಅನ್ನ ಕೊಟ್ಟು ಇಂಡಸ್ಟ್ರಿಯಲ್ಲಿ ಅಬ್ಸಾರ್ಬ್ ಮಾಡಿಕೊಂಡು ಲೋ ಲೇಬರ್ ಆಗಿರ್ಬೋದು ಅಥವಾ ಒಂದು ಸಣ್ಣ ಪುಟ್ಟ ಡಿಪ್ಲೊಮಾ, I T I ಇಂಥವ್ರು ಮಾಡಿಕೊಂಡು ಯಾವುದೇ ಒಂದು ಫ್ಯಾಕ್ಟರಿ ಕೆಲಸದಲ್ಲಿ ಸೇರ್ಕೊಂಡು ಅಟ್ಲೀಸ್ಟ್ ಒಂದು ಡೀಸೆಂಟ್ ಇನ್ಕಮ್ ಗಳಿಸ್ಕೊಂಡು ಬಡತನದಿಂದ ಹೊರಗೆ ಬರುವಂತ ಅವಕಾಶ ಇತ್ತು. ಇಂಥ ಟೈಮಲ್ಲಿ ಭಾರತ ಏನ್ ಮಾಡ್ತು, ಮ್ಯಾನುಫ್ಯಾಕ್ಚರಿಂಗ್ ಬದಲು ಸರ್ವಿಸ್ ಸೆಕ್ಟರ್ ಮೇಲೆ ಜಾಸ್ತಿ ಫೋಕಸ್ ಮಾಡಿಕೊಂಡು ಈ I T, B T ಇಂಥ ಸೆಕ್ಟರ್ಗಳಲ್ಲಿ ಫೋಕಸ್ ಮಾಡಿಕೊಂಡು ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಕೊಡ್ಲಿಲ್ಲ. ಇದರಿಂದ ಏನಾಯ್ತು, ಸರ್ವಿಸ್ ಸೆಕ್ಟರ್ ಗ್ರೋ ಆಗಿ ಭಾರತದ ಎಕನಾಮಿ ಕೂಡ ಗ್ರೋ ಆಯ್ತು. ಆದ್ರೆ ಎಂಪ್ಲಾಯ್ಮೆಂಟ್ ಸರ್ವಿಸ್ ಸೆಕ್ಟರ್ ಅಲ್ಲಿ ಬಹಳಷ್ಟು ಜನರಿಗೆ ಕೊಡೋಕೆ ಆಗಲ್ಲ. ಯಾಕಂತಂದ್ರೆ ನೀವು ಒಂದು ಆಫೀಸ್ ಅನ್ನ ಓಪನ್ ಮಾಡಿದ್ರೆ ಒಂದು ಆಫೀಸ್ ಅಲ್ಲಿ ನೀವು ಐವತ್ತರಿಂದ ನೂರು ಜನರವರೆಗೂ ಎಂಪ್ಲಾಯ್ ಎಂಪ್ಲಾಯ್ಮೆಂಟ್ ಅನ್ನ ಕೊಡ್ಬೋದು. ಅಬ್ಬಬ್ಬ ಇನ್ಫೋಸಿಸ್, ವಿಪ್ರೋ ಹಂಗೆ ಎಲ್ಲೋ ಒಂದು ಲಕ್ಷದಲ್ಲಿ ಒಂದು ಕಂಪ್ನಿ ಇರ್ತವೆ. ಆದ್ರೆ ಪ್ರತಿಯೊಂದು ಆಫೀಸಲ್ಲಿ ಆನ್ ಅನ್ ಅವರೇಜ್ ನೀವು ಹತ್ತರಿಂದ ಹದಿನೈದು ಜನರಿಗೆ ಎಂಪ್ಲಾಯ್ಮೆಂಟ್ ಅನ್ನ ಕೊಡ್ಬೋದು. ಆದ್ರೆ ಅದೇ ಸರ್ವಿಸ್ ಸೆಕ್ಟರ್ ಆಫೀಸ್ ತೆಗೆಯೋ ಬದಲು ಅಲ್ಲಿ ಏನಾದ್ರೂ ಒಂದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅಥವಾ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯನ್ನೇ ಹಾಕಿದ್ರೆ ಅಲ್ಲಿ ಕನಿಷ್ಠ ಒಂದು ಎಂಥದೇ ಸಣ್ಣ ಕೈಗಾರಿಕೆ ಮಾಡಿದ್ರೂ ಐದರಿಂದ ಹತ್ತು ಜನರಿಗೆ ಅದು ಎಂಪ್ಲಾಯ್ಮೆಂಟ್ ಅನ್ನ ಸಿಗ್ತದೆ. ಸೊ ಹೀಗೆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿ ಸೆಟಪ್ ಮಾಡಿದ್ರೆ ಅಲ್ಲಿ ನೂರರಿಂದ ಇನ್ನೂರವರೆಗೂ ಎಂಪ್ಲಾಯ್ಮೆಂಟ್ ಕೊಡಬೇಕಾಗ್ತದೆ. ಅದೇ ತರ ಇಂಡಸ್ಟ್ರೀಸ್ ಬೆಳೆದಂಗೆ ಬೆಳೆದಂಗೆ ಎಂಪ್ಲಾಯ್ಮೆಂಟ್ ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಹೀಗಾಗಿ ನೈಂಟಿ ಒನ್ ಅಲ್ಲಿ ನಾವು ಇಂಡಸ್ಟ್ರಿಯಲೈಸೇಷನ್ ಮಾಡಬೇಕಾಗಿತ್ತು. ಇದು ಈ ಆಪರ್ಚುನಿಟಿ ಕೂಡ ನಾವು ಕಳ್ಕೊಂಡು ನಾವು ಬರೀ ಸರ್ವಿಸ್ ಸೆಕ್ಟರ್ ಮೇಲೆನೆ ಡಿಪೆಂಡೆಂಟ್ ಆಗಿ ಸರ್ವಿಸ್ ಸೆಕ್ಟರ್ ದಿಂದಾನೇ ನಮ್ಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ ಅಂತ ಹೇಳಿ ಅನ್ಕೊಂಡು ಅಲ್ಲಿಂದವರೆಗೂ ನಮ್ಮ ಪಾಲಿಸಿ ಬರೀ ಸರ್ವಿಸ್ ಸೆಕ್ಟರ್ ನಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ತರೋದು ಪ್ರಾಮುಖ್ಯತೆ ಆಗಿತ್ತು ಹೊರತು ನಾವು ಮತ್ತೊಮ್ಮೆ ಮಾಸ್ ಇಂಡಸ್ಟ್ರಿಯಲೈಸೇಷನ್ ಮಾಡೋಕೆ ಯಾವ್ಯಾವ ನೀತಿಗಳು, ಲೇಬರ್ ಪಾಲಿಸೀಸ್ ಆಗಿರ್ಬೋದು ಅಥವಾ ಈ ಲ್ಯಾಂಡ್ ಪಾಲಿಸೀಸ್ ಆಗಿರ್ಬೋದು, ಇದನ್ನ ಬದಲಾವಣೆ ಮಾಡೋಕೆ ಯಾವ ಸರ್ಕಾರವು ಮುಂದೆ ಬರಲಿಲ್ಲ. ಎರಡನೇ ಕಾರಣ ಪ್ರೊಡಕ್ಟಿವಿಟಿ ಮತ್ತೆ ಸ್ಕಿಲ್ಸ್. ಪ್ರೊಡಕ್ಟಿವಿಟಿ ಅಂತಂದ್ರೆ ನಾವು ಒಂದ್ ವೇಳೆ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಸೆಟಪ್ ಮಾಡಿದ್ರು ಇವತ್ತು ಅಲ್ಲಿ ಒಂದು ಸ್ಕಿಲ್ಡ್ ಡಿಪ್ಲೊಮಾ ಹೋಲ್ಡರ್ಸ್ ಬೇಕು, I T I technicians ಬೇಕು, ಆಮೇಲೆ ಸೂಪರ್ವೈಸರ್ಸ್ ಬೇಕು, ಆಮೇಲೆ ಸಾಕಷ್ಟು ವರ್ಕರ್ಸ್ ಬೇಕು. ಸೊ ಈ ವರ್ಕರ್ಸ್ ನಮಗೆ ಸಿಗ್ಬೇಕಂತಂದ್ರೆ ಟೆಂತ್ ಪಿ ಯು ಸಿ ಆದವ್ರು ಸಿಗ್ತಾರೆ. ಸೊ ಆ ಟೆಂತ್ ಪಿ ಯು ಸಿ ಆದವ್ರಿಗೆ ಟೆಕ್ನಿಕಲ್ ಯಾವುದೇ ತರಹದ ಟ್ರೈನಿಂಗ್ ಇರೋದಿಲ್ಲ. ಯಾಕಂತಂದ್ರೆ ಅವರು ಬಹಳ ಬೇಸಿಕ್ ಕೂಲಿ ಪಾಲಿ ಮಾಡ್ಕೊಂಡು ಬಂದವ್ರು ಇರ್ತಾರೆ. ಸೊ ಅಂತವ್ರಿಗೆ ಒಂದು ಫ್ಯಾಕ್ಟರಿಯಲ್ಲಿ ಕರ್ಕೊಂಡ್ಬಂದು ಅವರಿಗೆ ಟೆಕ್ನಿಕಲ್ ಟ್ರೈನಿಂಗ್ ಕೊಡಿಸಿ ಆ ಮಷಿನ್ ಮೇಲೆ ವರ್ಕ್ ಮಾಡಿಸ್ಬೇಕಂತಂದ್ರೆ ಅದು ಕಂಪ್ನೀಸ್ ಗಳಿಗೆ ಒಂದು ದೊಡ್ಡ ಹರಸಾಹಸ. ಹೀಗಾಗಿ ಕಂಪ್ನೀಸ್ಗಳು ಏನ್ ಮಾಡ್ತವೆ, ಬೇಡ ಇಂಡಿಯಾದಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಅಲ್ಲಿ ನಮಗೆ ಬೇಕಾದ ಟೆಕ್ನಿಕಲ್ ಸ್ಕಿಲ್ಸ್ ಇರೋ ಲೇಬರ್ ಸಾಕಷ್ಟು ನಂಬರ್ಸ್ ಅಲ್ಲಿ ನಮಗೆ ಸಿಗೋದಿಲ್ಲ, ಹೀಗಾಗಿ ಇದರ ಬದಲು ನಾನು ಚೈನಾಗೆ ಹೋಗಿ ಅಲ್ಲಿ ಫ್ಯಾಕ್ಟರಿ ಹಾಕ್ತೀನಿ, ಚೈನಾದಲ್ಲಿ ನಮಗೆ ಇಂಥ ಟೆಕ್ನಿಕಲ್ ಜನರು ಸಾಕಷ್ಟು ಸಿಗ್ತಾರೆ ಅಂತ ಹೇಳಿ. ಯಾಕಂತಂದ್ರೆ ಇಲ್ಲಿ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನಾವು ಸ್ಕಿಲ್ಸ್ಗೆ ಒತ್ತಡವನ್ನು ನೀಡಲಿಲ್ಲ. ಈಗ ಎಜುಕೇಶನ್ ಅಲ್ಲಿ ಒಂದು ಟೆಂತ್ ಮುಗಿಸುವಷ್ಟರಲ್ಲೇ ಸಾಧಾರಣವಾಗಿ ಒಬ್ಬ ಮನುಷ್ಯನಿಗೆ ಒಂದು ಚಿತ್ರಣ ಬಂದಿರ್ತದೆ, ಏನು ನಾನು ಮುಂದಿನ ಎಜುಕೇಶನ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಡಿಗ್ರಿ ಮಾಡ್ಕೊಂಡು ಅಥವಾ ಮಾಸ್ಟರ್ಸ್ ಮಾಡ್ಕೊಂಡು ಮುಂದೆ ಏನಾದರೂ ಆಗ್ಬೇಕು, ಅಥವಾ ಇಲ್ಲ ನನ್ನ ಈಗಿನ ಆರ್ಥಿಕ ಪರಿಸ್ಥಿತಿ ನೋಡ್ಕೊಂಡು ನಾನು ಟೆಂತ್ ಅಥವಾ ಪಿ ಯು ಸಿ ವರೆಗೂ ಹೇಗಾದ್ರೂ ಮಾಡಿ ಓದ್ಕೊಂಡು ಇದಾದ್ಮೇಲೆ ಯಾವ್ದಾದ್ರು ಒಂದು ಕೆಲಸ ಮಾಡು ಅಂತ ಹೇಳಿ ಒಂದು ಸಣ್ಣ ಐಡಿಯಾ ಬಂದಿರ್ತದೆ. ಸೊ ಇಂಥ ಟೈಮಲ್ಲಿ ಆ ಟೆಂತ್ ಮತ್ತೆ ಪಿ ಯು ಸಿ ಅಲ್ಲಿ ಅವರಿಗೆ ಟೆಕ್ನಿಕಲ್ ಸ್ಕಿಲ್ಸ್ ಅನ್ನ ಕೊಟ್ಟು ಒಂದು ಯಾವ್ದಾದ್ರು ಫ್ಯಾಕ್ಟರಿಗೆ ಹೋಗಿ ವರ್ಕ್ ಮಾಡೋ ಹಾಗೆ ಅವರಿಗೆ ಒಂದು ಎಬಿಲಿಟಿ ಇತ್ತಂತಂದ್ರೆ ಅವರು ಅಲ್ಲಿ ಇಲ್ಲಿ ಕೂಲಿ ಮಾಡುವ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವಾಗ ಇಮಿಡಿಯೇಟ್ ಯಾವುದೋ ಒಂದು ಟಾಟಾನೋ ಇನ್ನೊಂದು ಎಕ್ಸ್ ವೈ ಝೆಡ್ ಕಂಪ್ನಿ ಇತ್ತಂತಂದ್ರೆ ಅವರಿಗೆ ಇಮಿಡಿಯೇಟ್ ಆಗಿ ಹೈರ್ ಮಾಡ್ಕೊಂಡು ಅವ್ರಿಗೆ ಫ್ಯಾಕ್ಟರಿಯಲ್ಲಿ ಕೆಲಸ ಸಿಗ್ತಾ ಇತ್ತು, ಒಂದು ಡೀಸೆಂಟ್ ಸ್ಯಾಲರಿ ಕೂಡ ಸಿಗ್ತಾ ಇತ್ತು. ಹಾಗಾಗಿ ಈ ಸ್ಕಿಲ್ಸ್ ಇಲ್ಲದೆ ಇರೋ ಕಾರಣ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಕಂಪ್ನೀಸ್ಗಳು ಬರ್ಬೇಕಂದ್ರೂ ಬರಲ್ಲ. ಆಮೇಲೆ ಮೂರನೇ ಕಾರಣ ಮೂರನೇ ಕಾರಣ ಅಂತಂತಂದ್ರೆ ಕಂಪ್ನೀಸ್ಗಳು ಇಲ್ಲಿ ಬಂದು ಸೆಟಪ್ ಮಾಡ್ಬೇಕಂತಂದ್ರೆ ಅವರಿಗೆ ಕೆಲವೊಂದು ಫೇವರೇಬಲ್ ಆದ ಲೇಬರ್ ಪಾಲಿಸೀಸ್ ಬೇಕಾಗಿರುತ್ತೆ. ಅಂದ್ರೆ ಈ ಯಾವುದೇ ಒಂದು ಲೇಬರ್ ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡ್ಲಿಲ್ಲ ಅಂತಂದ್ರೆ ಇಮಿಡಿಯೇಟ್ ಅಂತ ಲೇಬರ್ಗೆ ಒಂದು ತಿಂಗಳನೋ ಎರಡು ತಿಂಗಳವರೆಗೂ ಟೈಮ್ ಕೊಟ್ಟು ಅವ್ರಿಗೆ ಬೇಕಾದ ತರ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ಅವನಿಗೆ ಬಿಟ್ಟು ಕಳಿಸುವಂತ ಒಂದು ಪಾಲಿಸಿ ಕಂಪ್ನೀಸ್ಗಳು ಕೇಳ್ತಾರೆ. ಆದ್ರೆ ಭಾರತ ತನ್ನ ಲೇಬರ್ ಪಾಲಿಸೀಸ್ ಇನ್ನು ಸೋಷಿಯಲಿಸ್ಟ್ ಮೆಂಟಾಲಿಟಿ ಇಟ್ಕೊಂಡು, ಇಲ್ಲ ಒಂದ್ಸಲ ನೀವು ಕಂಪ್ನಿಯ ಲೇಬರ್ ಅಂತ ತಗೊಂಡ್ಮೇಲೆ ಅವರು ಯೂನಿಯನ್ ಏನಾದ್ರು ಫಾರ್ಮ್ ಮಾಡ್ಕೊಂಡ್ರೆ ಅಂತ ಲೇಬರ್ಗೆ ನೀವು ಇಮಿಡಿಯೇಟ್ ಆಗಿ ತೆಗೆಯೋ ಹಾಗಿಲ್ಲ ಅಂತ ಹೇಳಿ ಇವತ್ತು ಲೇಬರ್ ಪಾಲಿಸೀಸ್ ಹೇಳ್ತಾರೆ. ಈ ಕಾರಣದಿಂದ ಕಂಪನೀಸ್ ಮತ್ತು ಗವರ್ಮೆಂಟ್ ನಡುವೆ ಒಂದು ತಿಕ್ಕಾಟ ನಡೀತಾನೆ ಬಂದಿದೆ. ಎಲ್ಲಿವರೆಗೂ ಈ ಲೇಬರ್ ಪಾಲಿಸೀಸ್ ಸಡಿಲ ಮಾಡೋದಿಲ್ವೋ ಅಲ್ಲಿವರೆಗೂ ಈ ಕಂಪನೀಸ್ಗಳು ದೊಡ್ಡ ಪ್ರಮಾಣದಲ್ಲಿ ಭಾರತದಲ್ಲಿ ಬಂದು ಇನ್ವೆಸ್ಟ್ ಮಾಡೋಕೆ ಇಚ್ಛೆಯನ್ನ ತೋರೋದಿಲ್ಲ. ಸ್ವಲ್ಪ ಮಟ್ಟಿಗೆ ಈ ಪಾಲಿಸಿಯಲ್ಲಿ ಬದಲಾವಣೆ ಆಗಿದೆ. ಇವತ್ತು ಕಾಂಟ್ರಾಕ್ಟ್ ವರ್ಕರ್ಸ್ ಕಂಪನೀಸ್ಗಳು ಹೈರ್ ಮಾಡ್ತಾ ಇವೆ. ಆದರೂ ಕೂಡ ಅವರಿಗೆ ನಂಬರ್ ಆಫ್ ಅವರ್ಸ್ ಅಲ್ಲಿ ಆಮೇಲೆ ಓವರ್ ಟೈಮ್ ಅಲ್ಲಿ ಇಂಥ ವಿಚಾರದಲ್ಲಿ ಇನ್ನು ಆ ಪಾಲಿಸಿ ಬದಲಾವಣೆ ಆಗಬೇಕು ಅಂತ ಹೇಳಿ ಕಂಪನೀಸ್ಗಳು ಡಿಮಾಂಡ್ ಮಾಡ್ತಾ ಇವೆ. ಆಮೇಲೆ ನಾಲ್ಕನೇ ಕಾರಣ ಏನಂತಂದ್ರೆ ಇಲ್ಲಿ ಲ್ಯಾಂಡ್ ಪಾಲಿಸಿ. ಲ್ಯಾಂಡ್ ಪಾಲಿಸೀಸ್ ಅಂತಂದ್ರೆ ಕಂಪನೀಸ್ಗಳು ಒಂದು ಲ್ಯಾಂಡ್ ಅನ್ನ ಖರೀದಿ ಮಾಡಿ ಅಲ್ಲಿ ಕಂಪನಿ ಸೆಟಪ್ ಆದ್ಮೇಲೆ ತಮ್ಮ ಆಪರೇಷನ್ಸ್ಗೆ ಯಾವುದೇ ತರದ ಅಡೆತಡೆ ಇರಬಾರ್ದು ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತವೆ. ಆದ್ರೆ ಇವತ್ತಿನ ಸಿಚುವೇಶನ್ ಹೇಗಿದೆ ಅಂತಂದ್ರೆ, ಒಂದು ಅವರಿಗೆ ಗೌರ್ಮೆಂಟ್ ಒಂದು ಐ ಐನೂರು ಎಕರೆನೋ ಸಾವಿರ ಎಕರೆ ಪ್ರಾಮಿಸ್ ಮಾಡಿರುತ್ತೆ. ಆ ಗೌರ್ಮೆಂಟ್ ಐನೂರು ಎಕರೆವನ್ನ ಅಲ್ಲಿ ಲೋಕಲ್ ಜನರ ಕಡೆಯಿಂದ ಪರ್ಚೇಸ್ ಮಾಡಿ ಆ ಕಂಪನಿಗೆ ಹ್ಯಾಂಡ್ ಓವರ್ ಮಾಡೋವರೆಗೂ ಆ ಕಂಪನಿ ಇಲ್ಲಿ ಬಂದು ಸೆಟಪ್ ಆಗ್ತದೋ ಇಲ್ಲೋ ಅನ್ನೋದು ಒಂದು ದೊಡ್ಡ ಸವಾಲಾಗಿರುತ್ತೆ. ಆಮೇಲೆ ಈ ಲ್ಯಾಂಡ್ ಅಕ್ವಿಸೇಷನ್ಗೆ ಸಾಕಷ್ಟು ಟೈಮ್ ಸರ್ಕಾರ ತಗೊಳ್ಳೋದ್ರಿಂದ ಒಂದು ಐದು ವರ್ಷ ಹತ್ತು ವರ್ಷ ಈ ಲ್ಯಾಂಡ್ ಅಕ್ವಿಸೇಷನ್ ಅಲ್ಲೇ ಹೋಗ್ಬಿಡುತ್ತೆ ಅಂತಂದ್ರೆ ಕಂಪನೀಸ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಇಂಟ್ರೆಸ್ಟ್ ನ ಕಳ್ಕೊಂಡ್ ಬಿಡ್ತಾರೆ. ಅಲ್ಲಿವರೆಗೂ ಅವರು ಪ್ಲಾನ್ ಬಿ ಅನ್ನ ಮಾಡ್ಕೊಂಡು ಬೇರೆ ಯಾವ್ದಾದ್ರು ಒಂದು ದೇಶದಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡೋಕೆ ರೆಡಿ ಆಗ್ತಿರ್ತಾರೆ. ಇದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಒಡಿಸಾದಲ್ಲಿ ವೇದಾಂತ ಅಂತ ಹೇಳಿ ಒಂದು ಮೈನಿಂಗ್ ಕಂಪನಿ ಸೆಟಪ್ ಮಾಡಿ ಸಾಕಷ್ಟು ಬಿಲಿಯನ್ಸ್ ಡಾಲರ್ಸ್ ಗಳಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಎರಡ್ ಸಾವಿರ ಒಂಬತ್ತು ಹತ್ತರಲ್ಲಿ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ಸರ್ಕಾರಕ್ಕೆ ಒಂದು ಪ್ರಪೋಸಲ್ ನ ಕೊಟ್ಟಿತ್ತು. ಸರ್ಕಾರಕ್ಕೂ ಕೂಡ ಈ ಪ್ರಪೋಸಲ್ ಬಹಳ ಇಷ್ಟ ಆಗಿತ್ತು. ಯಾಕಂತಂದ್ರೆ ಒಂದು ಅಂತ ದೊಡ್ಡ ವೇದಾಂತದಂತ ಕಂಪನಿ ಒಂದು ಮೈನಿಂಗ್ ಸೆಟಪ್ ಮಾಡ್ತಂದ್ರೆ ಇಲ್ಲಿನ ಜನರಿಗೆ ಸಾಕಷ್ಟು ಎಂಪ್ಲಾಯ್ಮೆಂಟ್ ಸಿಗತ್ತೆ. ಇದನ್ನ ನೋಡ್ಕೊಂಡು ಮತ್ತೆ ಬೇರೆ ಬೇರೆ ಕಂಪನೀಸ್ಗಳು ಭಾರತದಲ್ಲಿ ಬಂದು ಇನ್ವೆಸ್ಟ್ ಮಾಡೋಕೆ ಇಚ್ಛೆಯನ್ನ ತೋರಿಸ್ತದೆ ಅಂತ ಹೇಳಿ ಭಾರತದ ಸರ್ಕಾರ ಕೂಡ ಓಕೆ ಅಂತ ಹೇಳಿ ಹೇಳಿತ್ತು. ಆದ್ರೆ ಇಷ್ಟು ದೊಡ್ಡ ಲ್ಯಾಂಡ್ ಅಕ್ವಿಸಿಷನ್ ಟೈಮ್ ಅಲ್ಲಿ ಇಂಥ ಪ್ರೊಟೆಸ್ಟ್ ಗಳು ಆಯ್ತು ಅಂತಂದ್ರೆ ಆ ವೇದಾಂತ ಕಂಪನಿಗೆ ಬೇಸತ್ತು ಇಲ್ಲಿ ನಾವು ಹತ್ತು ವರ್ಷ ಆದ್ರೂ ಕೂಡ ನಮ್ಗೆ ಇಲ್ಲಿ ಲ್ಯಾಂಡ್ ಸಿಗೋದಿಲ್ಲ ಅಂತ ಹೇಳಿ ಗೊತ್ತಾದ್ಮೇಲೆ ವೇದಾಂತ ಕಂಪನಿ ಫೈನಲಿ ಎರಡ್ ಸಾವಿರ ಹದಿನೇಳು ಹದಿನೆಂಟರಲ್ಲಿ ಅನೌನ್ಸ್ ಮಾಡುತ್ತೆ, ಇಲ್ಲ ನಮ್ಗೆ ಇಲ್ಲಿ ಇನ್ನು ಮುಂದೆ ನಾವು ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಸಾಕಷ್ಟು ಅವರು ಕೂಡ ಲೀಗಲ್ ಫೀಸು ಅದು ಇದು ಅಂತ ಹೇಳಿ ಕೋರ್ಟ್ ಅಲ್ಲಿ ಎನ್ವೈರ್ಮೆಂಟಲ್ ಡಿಪಾರ್ಟ್ಮೆಂಟ್ ಜೊತೆ ಲೀಗಲ್ ಫೈಟ್ ಎಲ್ಲ ಮಾಡ್ಕೊಂಡು ಅವರಿಗೆ ಸಾಕಾಗಿರುತ್ತೆ. ಆಮೇಲೆ ಅಲ್ಲಿನ ಜನರು ಕೂಡ ಸಾಕಷ್ಟು ನಮ್ಮ ಭೂಮಿಯನ್ನ ತಗೋಬಾರ್ದು ಅಂತ ಪ್ರೊಟೆಸ್ಟ್ ಎಲ್ಲ ಮಾಡ್ಕೊಂಡು ಅವ್ರ ಮೇಲೆ ಒತ್ತಡ ಕೂಡ ಇರ್ತದೆ. ಈ ಕಾರಣದಿಂದ ಕಂಪನೀಸ್ಗಳು ಹಿಂದೆ ಹೋಗ್ತವೆ. ಅಂತ ಒಂದು ದೊಡ್ಡ ಕಂಪನಿ ಒಂದ್ಸಲ ಹಿಂದಕ್ಕೆ ಹೋಯ್ತಂತಂದ್ರೆ ಅದು ಇಮಿಡಿಯೇಟ್ ಆಗಿ ಬೇರೆ ಕಂಪನೀಸ್ಗೂ ಮೆಸೇಜ್ ಹೋಗ್ಬಿಡುತ್ತೆ, ಇಂಡಿಯಾದಲ್ಲಿ ನೀವು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಸೆಟಪ್ ಮಾಡೋದು ಈಸಿ ಆಗಿಲ್ಲ. ಸೊ ಈ ಕಾರಣದಿಂದ ಇವನ್ ಇಲ್ಲಿನ ಲೇಬರ್ ಚೀಪ್ ಆಗಿದ್ರು ಕೂಡ ಅವರಿಗೆ is of business ಬೇಕಾಗಿರುತ್ತೆ. ಈಸಿಯಾಗಿ ನಾನು ಹೇಗೆ ಒಂದು ಬಿಸ್ನೆಸ್ ನ ಸೆಟಪ್ ಮಾಡ್ಕೊಂಡು ನಡೆಸಬೇಕು ಅಂತೇಳಿ ಸಿಂಪಲ್ ಎಕ್ಸಾಂಪಲ್ ಅಂತಂದ್ರೆ, ನೀವು ಒಂದು let's say ಒಂದು ದಿನಸಿ ಅಂಗಡಿ ಇಟ್ಕೋಬೇಕು ಅಂತ ಹೇಳಿ ಪ್ಲಾನ್ ಮಾಡಿರ್ತೀರಾ. ಅವಾಗ ನೀವು ಇನ್ ಬೇಕಾಗಿದ್ದು ಏನ್ ನಿಮ್ಗೆ ಇನ್ವೆಸ್ಟ್ಮೆಂಟ್. ಸೊ ಇನ್ವೆಸ್ಟ್ಮೆಂಟ್ ಸಿಕ್ಕ ಮೇಲೆ ನೀವು ಇಮಿಡಿಯೇಟ್ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಾ, ಇಲ್ಲಿ ಒಂದು ಜಾಗ ನೋಡ್ತೀನಿ, ಆ ಜಾಗಕ್ಕೆ ಹೋದ್ಮೇಲೆ ಆ ಜಾಗವನ್ನ ನೋಡಿ ಫೈನಲ್ ಮಾಡಿ ಅಲ್ಲಿ ನಾನು ನಾಳೆಯಿಂದನೇ ಕೆಲಸ ಶುರು ಹಚ್ಕೋತೀನಿ ಅಂತ ಹೇಳಿ. ಆದ್ರೆ ಒಂದು ವೇಳೆ ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇದ್ದು ಆ ಜಾಗನೂ ಇದ್ದು ಅಲ್ಲಿ ನೀವು ಅಂಗಡಿ ಸ್ಟಾರ್ಟ್ ಮಾಡೋಕೆ ನೂರ ಎಂಟು ಕಡೆ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ಗೆ ಅಲ್ದಾಡಿ ಅಲ್ದಾಡಿ ಆ ಲೈಸೆನ್ಸು ಈ ಲೈಸೆನ್ಸು ಅಂತ ಹೇಳಿ ಎಲ್ಲ ಮಾಡಿಸ್ಕೊಂಡು ಫೈನಲಿ ಅಂಗಡಿ ಸೆಟಪ್ ಮಾಡಿ ನೀವು ಅದನ್ನ ಟೇಕ್ ಆಫ್ ಮಾಡೋಕೆ ಒಂದು ವರ್ಷ ಒಂದೂವರೆ ವರ್ಷ ಆಯ್ತು ಅಂತಂದ್ರೆ ಯಾರಿಗಾದ್ರೂ ಅಂತ ಬಿಸ್ನೆಸ್ ಇಂಟ್ರೆಸ್ಟ್ ಬರೋದಿಲ್ಲ. ಅದ್ರ ಬದಲು ಏನ್ ಮಾಡ್ತಾರೆ, ನಮ್ಗೆ ಯಾಕೆ ಬೇಡಪ್ಪ, ಭಾರತದಲ್ಲಿ ಇಷ್ಟು ಕಷ್ಟ ಐತಂದ್ರೆ ಬೇರೆ ದೇಶಕ್ಕೂ ಹೋಗ್ತೀನಿ ಅಥವಾ ಯಾವ್ದಾದ್ರು ಒಂದು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ನನ್ನ ಬಿಸ್ನೆಸ್ ಅಲ್ಲಿ ಇಂಟ್ರೆಸ್ಟ್ ತೋರಿಸೋದಿಲ್ಲ ಅಂತೇಳಿ ಒಂದು ಮೈಂಡ್ ಸೆಟ್ ಬಿಲ್ಡ್ ಆಗ್ಬಿಡುತ್ತೆ. ಇದೇ ತರ ಪರಿಸ್ಥಿತಿ ಇವತ್ತು ಕಂಪ್ನೀಸ್ಗಳಿಗೂ ಬಂದ್ಬಿಟ್ಟಿದೆ. ಸೊ ಹೀಗಾಗಿ is of business ಎಲ್ಲಿವರೆಗೂ ಇಂಪ್ರೂವ್ಮೆಂಟ್ ಆಗೋಲ್ವೋ ಅಲ್ಲಿವರೆಗೂ ಕಂಪ್ನೀಸ್ಗಳು ಇಂಟ್ರೆಸ್ಟ್ ತೋರ್ಸಲ್ಲ. ಆಮೇಲೆ ಕೊನೆಗೆ ಭಾರತದಲ್ಲಿ ಯೂತ್ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಕಂಪ್ನೀಸ್ಗಳು ಇಂಟ್ರೆಸ್ಟ್ ತೋರಿಸ್ತವೆ. ಯಾಕಂತಂದ್ರೆ ನಾವು ಇಲ್ಲಿ ಕಂಪ್ನಿ ಏನಾದರೂ ಸೆಟಪ್ ಮಾಡಿದ್ರೆ ಇಮಿಡಿಯೇಟ್ ನಮಗೆ ವರ್ಕಿಂಗ್ ಏಜ್ ಏನಿರುತ್ತಲ್ಲ ಹದಿನೆಂಟರಿಂದ ಮೂವತ್ತು ಅಥವಾ ಮೂವತ್ತೈದು ವರ್ಷ ಯುವಕರು ಇರ್ತಾರೆ, ಅವರು ಬಂದು ಇಮಿಡಿಯೇಟ್ ನಮ್ಮ ಕಂಪ್ನಿಯಲ್ಲಿ ಅವ್ರನ್ನ ಹೈಯರ್ ಮಾಡ್ಕೋಬಹುದು. ಅಂತ ಜನರು ಭಾರತದಲ್ಲಿ ಸಾಕಷ್ಟು ನಂಬರ್ಸ್ ಅಲ್ಲಿ ಸಿಗ್ತಾರೆ. ಹೀಗಾಗಿ ನಾವು ಭಾರತದಲ್ಲಿ ಇನ್ವೆಸ್ಟ್ ಮಾಡೋಣ ಅಂತ ಹೇಳಿ ಅವರು ಅನ್ಕೊಂಡಿರ್ತಾರೆ. ಆದ್ರೆ ಇದು ಇನ್ನೊಂದು ಹತ್ತು ವರ್ಷ ಹದಿನೈದು ವರ್ಷ ಆದ್ಮೇಲೆ ಎರಡ್ ಸಾವಿರ ಐವತ್ತರ ನಂತರ ಯುವಕರ ಪಾಪ್ಯುಲೇಷನ್ ಇದೆ, ಈ ಯುವಕರ ಪಾಪ್ಯುಲೇಷನ್ ಕುಸಿತಾ ಹೋಗುತ್ತೆ. ಒಂದು ವೇಳೆ ಈ ನಾಳೆ ಈ ವರ್ಕಿಂಗ್ ಪಾಪ್ಯುಲೇಷನ್ ಕುಸಿತಾ ಹೋಯ್ತಂತಂದ್ರೆ ಅವಾಗ ಭಾರತ ಕೂಡ ಒಂದು ಅಟ್ರಾಕ್ಟಿವ್ ಡೆಸ್ಟಿನೇಷನ್ ಆಗಿರೋದಿರಲ್ಲ. ಎರಡ್ ಸಾವಿರ ಐವತ್ತರ ಅಥವಾ ಅರವತ್ತರ ನಂತರ ಯಾವ್ದಾದ್ರು ಕಂಪ್ನಿ ಇಲ್ಲಿ ಬಂದ್ರೆ ಅವಾಗ ಅವ್ರಿಗೂ ಕೂಡ ಮೊದಲೇ ಸ್ಕಿಲ್ಸ್ ಟ್ಯಾಲೆಂಟ್ ಇರೋದಿಲ್ಲ. ಯಾಕಂತಂದ್ರೆ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಯಾವುದೇ ತರದ ಬದಲಾವಣೆ ಇಲ್ಲ, ಈಗಾಗಲೇ ಡಿಸ್ಕಸ್ ಮಾಡಿರೋ ಪಾಲಿಸೀಸ್ ಅಲ್ಲೂ ಕೂಡ ಯಾವುದೇ ತರದ ಬದಲಾವಣೆ ಇಲ್ಲ ಅಂತಂದ್ರೆ ಅವಾಗ ನಾಳೆ ನಮ್ಗೆ ಒಂದು ಸ್ಟ್ರೆಂಗ್ತ್ ಏನಿದೆ ಪಾಪ್ಯುಲೇಷನ್, ಆ ಸ್ಟ್ರೆಂಗ್ತ್ ಕೂಡ ಹೋಗ್ಬಿಡುತ್ತೆ ಅಂತಂದ್ರೆ ಅವಾಗ ಯಾವ ಕಂಪ್ನೀಸ್ ಜಪ್ಪಾಯ ಅಂದ್ರೂ ಕೂಡ ಭಾರತದಲ್ಲಿ ಇನ್ವೆಸ್ಟ್ ಮಾಡೋಕೆ ಬರೋದಿಲ್ಲ. ಸೊ ಈ ಕಾರಣಗಳಿಂದ ನಮ್ಮ ಎಕನಾಮಿ ಇವತ್ತು ಏನು six six to eight percent rate ಅಲ್ಲಿ ಗ್ರೋ ಆಗ್ತಾ ಇದೆ. ಒಂದು ವೇಳೆ ನಾವು ಈ ಪಾಲಿಸೀಸ್ ಅನ್ನ ಇದೇ ತರ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಇನ್ನೊಂದು ಹತ್ತರಿಂದ ಹದಿನೈದು ವರ್ಷದಲ್ಲಿ ಈ ಸರ್ವಿಸ್ ಸೆಕ್ಟರ್ ಕೂಡ ಒಂದು ಸ್ಯಾಚುರೇಷನ್ ಪಾಯಿಂಟ್ಗೆ ಬಂದು ಇದರ ಗ್ರೋತ್ ಕೂಡ ಒಂದು ಸ್ಟೇಬಲ್ ಆಗ್ಬಿಡುತ್ತೆ. ಆ ಸ್ಟೇಬಲ್ ಆಯ್ತಂತಂದ್ರೆ ಆಮೇಲೆ ಇಂಡಸ್ಟ್ರಿಯಲೈಸೇಷನ್ ಆಗದೆ ಇರೋ ಕಾರಣ ಹೊಸ ಸೆಕ್ಟರ್ ಇಂದ ನಮ್ಗೆ ಯಾವುದೇ ತರದ ಗ್ರೋತ್ ಬರುವ ಸಾಧ್ಯತೆ ಕೂಡ ಬಹಳ ಕಡಿಮೆ ಆಗ್ಬಿಡ್ತದೆ. ಒಂದು ವೇಳೆ ಇವೆಲ್ಲ ಫ್ಯಾಕ್ಟರ್ಸ್ ಒಂದೇ ಕಡೆ ಕೂಡಿ ಬಂತಂತಂದ್ರೆ ಅವಾಗ ಭಾರತದ ಎಕನಾಮಿ ಗ್ರೋ ಆಗೋ ಬದಲಿ ಒಂದು ಸ್ಟೇಬಲ್ ಆಗ್ಬಿಡುತ್ತೆ. ಒಂದ್ಸಲ ಈ ಗ್ರೋಯಿಂಗ್ ಎಕನಾಮಿ ಸ್ಟೇಬಲ್ ಆಯ್ತು ಅಂತಂದ್ರೆ ನಮ್ಮ ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್ ಏನ್ ಮೂರ್ ಸಾವಿರ ಡಾಲರ್ ಇದೆ, ಇನ್ನೊಂದು ಹತ್ತು ವರ್ಷ ನಾವು ಹೇಗೋ ಆಗೋ ಹೇಗೋ ಮಾಡಿ ಈ ಮೂರ್ ಸಾವಿರ ಡಾಲರ್ ಇದ್ದಿದ್ದನ್ನ ನಾವು ಆರ್ ಸಾವಿರ ಅಥವಾ ಏಳು ಸಾವಿರವರೆಗೂ ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಮಾಡ್ಕೊಂಡ್ವಿ. ಆಮೇಲೆ ನಮ್ಮ ಎಕನಾಮಿ ಇದೇ ವೇಗದಲ್ಲಿ ಗ್ರೋ ಆಗ್ಲಿಲ್ಲ ಅಂತಂದ್ರೆ ಅವಾಗ ನಮ್ಮ ಪರ್ ಕ್ಯಾಪಿಟಾ ಇನ್ಕಮ್ ಕೂಡ ಸೆವೆನ್ ಟು ಏಟ್ ತೌಸಂಡ್ ಅಲ್ಲಿ ಸ್ಟಕ್ ಆಗಿ ನಿಂತ್ಬಿಡುತ್ತೆ. ಅವಾಗ ಭಾರತ ಕೂಡ ಒಂದು ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಂಡು ನಮ್ಮ ಪರಿಸ್ಥಿತಿ ಕೂಡ ಥೈಲ್ಯಾಂಡ್, ವಿಯೆಟ್ನಾಂ, ಮಲೇಷ್ಯಾ ಕಂಟ್ರೀಸ್ ಹೇಗಿದೆ ಅದೇ ತರ ನಮ್ಮ ಪರಿಸ್ಥಿತಿ ಕೂಡ ಬಂದ್ಬಿಡುತ್ತೆ. ಅದರಲ್ಲೂ ಈಗ ಜಿಯೋ ಪಾಲಿಟಿಕ್ಸ್ ಸಿಚುವೇಶನ್ ನೋಡಿದ್ರೆ ಚೈನಾ ಮತ್ತೆ ಅಮೆರಿಕ ಹೇಗೆ ಭಾರತದ ಮೇಲೆ ಕಣ್ಣಿಟ್ಟು ಹೇಗಾದ್ರೂ ಮಾಡಿ ಭಾರತದ ಏಳಿಗೆಯನ್ನ ತಡೆ ಹಿಡಿಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾರೆ. ಒಂದು ವೇಳೆ ಈಗ ಟ್ರಂಪ್ ನ ಪಾಲಿಸೀಸ್ ಮತ್ತೆ ಟ್ಯಾರಿಫ್ಸ್ ಆಗಿರ್ಬೋದು, ಎಚ್ ಒನ್ ಬಿ ವೀಸಾಸ್ ಆಗಿರ್ಬೋದು, ಹೀಗೆ ಒಂದ್ರ ಮೇಲೆ ಒಂದು ಏಟನ್ನ ಭಾರತಕ್ಕೆ ಕೊಡ್ತಾ ಹೋಗ್ತಾ ಇದ್ದಾನೆ. ಚೈನಾ ಕೂಡ ಹೀಗೆ ಇಂಥ ಅಪಾರ್ಚುನಿಟಿಯನ್ನ ಬಳಸ್ಕೊಂಡು ಭಾರತ ಈಗಲೇ ಸ್ವಲ್ಪ ವೀಕ್ ಪೊಸಿಷನ್ ಅಲ್ಲಿ ಇದೆ, ಇವ್ರಿಗೂ ಕೂಡ ನಾವು ಏನಾದ್ರೂ ಒಂದು ಟ್ಯಾರಿಫ್ ಅಥವಾ ಏನಾದ್ರೂ ಮಾಡಿಕೊಂಡು ಈಗಾಗಲೇ ವೀಕ್ ಇರಬೇಕಾದ್ರೆ ಇಂಡಿಯಾವನ್ನ ಮುಗಿಸ್ಬಿಡೋಣ ಅಂತ ಹೇಳಿ ನಿರ್ಧಾರ ಮಾಡ್ತು ಅಂತಂದ್ರೆ ಅವಾಗ ಭಾರತಕ್ಕೆ ಒಂದು ದೊಡ್ಡ ಸಂಕಷ್ಟ ನಮಗೆ ಬಂದು ನಿಂತಿರುತ್ತೆ. ಅವ್ರೇನಾದ್ರೂ ಈ ಪಾಲಿಸೀಸ್ ಅಲ್ಲಿ ಸಫಲವಾಗ್ಬಿಟ್ರೆ ಭಾರತ ಖಂಡಿತವಾಗ್ಲೂ ಇನ್ನೊಂದು ಎಂಟರಿಂದ ಹತ್ತು ವರ್ಷ ಆದ್ಮೇಲೆ ಮಿಡಲ್ ಇನ್ಕಮ್ ಟ್ರ್ಯಾಪ್ ಅಲ್ಲಿ ಸಿಕ್ಕಾಕೊಳ್ಳೋದು ಗ್ಯಾರಂಟಿ ಅಂತ ಹೇಳಿ ಅನ್ಕೋಬಹುದು. ಹಾಗಾದ್ರೆ ಭಾರತ ಯಾವಾಗ್ಲೂ ಕೂಡ ಡೆವಲಪ್ಡ್ ಕಂಟ್ರಿ ಆಗೋಕೆ ಸಾಧ್ಯ ಇಲ್ಲನಾ? ಈ ಕಡೆ ನೋಡಿದ್ರೆ ನಮ್ಮ ಪ್ರಧಾನಿ ಅವರು ಎರಡ್ ಸಾವಿರ ನಲವತ್ತೇಳರವರೆಗೂ ಭಾರತ ಡೆವಲಪ್ಡ್ ಕಂಟ್ರಿ ಆಗ್ಬಿಡುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆದ್ರೆ ನೀವು ನೋಡಿದ್ರೆ ನಮಗೆ ಈ ತರ ಹೆದರ್ಸ್ತಾ ಇದ್ದೀರಾ ಅಂತ ಹೇಳಿ ಹೇಳಿದ್ರೆ ಒಂದೇ ಒಂದು ಅವಕಾಶ ಏನಿದೆ ಅಂತಂದ್ರೆ ನಾವು ಈಗ ಇಂಡಸ್ಟ್ರಿಯಲೈಸೇಷನ್ ಈಗಾದ್ರೂ ಮುಂದೆ ವರ್ಸ್ಕೊಂಡು ಹೋಗ್ಬೇಕಾಗತ್ತೆ. ಪಾಲಿಸೀಸ್ ನ ಏನೇನ್ ಚೇಂಜಸ್ ಇದೆಯೋ ಅದನ್ನ ರ್ಯಾಡಿಕಲ್ ಚೇಂಜಸ್ ಬೇಕಾಗತ್ತೆ. ಈಗ ಸ್ಲೋ ನಡೆಯೋದಿಲ್ಲ, ಈ ವರ್ಷ ಇದನ್ನ ಮಾಡಿದೆ, ಮುಂದಿನ ವರ್ಷ ಅದನ್ನ ಮಾಡಿದೆ, ಒಂದ್ ಎರಡು ವರ್ಷಗಳಲ್ಲಿ ಇವೆಲ್ಲ ಬದಲಾವಣೆಗಳು ಆಗ್ಬೇಕು. ಆಗ್ಲೇ ಡಿಸ್ಕಸ್ ಮಾಡಿದ ಬದಲಾವಣೆ. ಅದರ ಜೊತೆಗೆ ಎಜುಕೇಶನ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಬದಲಾವಣೆಗಳು ಆಗ್ಬೇಕು. ಯಾಕಂತಂದ್ರೆ ಇವತ್ತು ಒಬ್ಬ ಡಿಗ್ರಿ ಹೋಲ್ಡರ್ ಡಿಗ್ರಿ ಮುಗಿಸ್ಕೊಂಡು ಹೊರಗಡೆ ಬಂದ ಅಂತಂದ್ರೆ ಅವನಿಗೆ ಒಂದು ರಿಸೆಪ್ಷನಿಸ್ಟ್ ಕೆಲಸ ಕೊಡುವಷ್ಟು ಸ್ಕಿಲ್ಸ್ ಇರೋದಿಲ್ಲ ಸಾಕಷ್ಟು ಜನರಿಗೆ. ಹೀಗಾಗಿ ಭಾರತಕ್ಕೆ ಒಂದು ಡಿಗ್ರಿ ಹೋಲ್ಡರ್ ಆಗಿರ್ಬೋದು, ಮಾಸ್ಟರ್ ಡಿಗ್ರಿ ಹೋಲ್ಡರ್ ಆಗಿರ್ಬೋದು, ಅವರಿಗೆ ಇಂಡಸ್ಟ್ರಿಯಲ್ಲಿ ಟ್ರೈನಿಂಗ್ ಆಗುವವರೆಗೂ ಯಾವುದೇ ಒಂದು ಅರ್ಹತೆ ಇರೋದಿಲ್ಲ. ಹೀಗಾಗಿ ಎಜುಕೇಶನ್ ಸಿಸ್ಟಮ್ ಅನ್ನ ಇಮಿಡಿಯೇಟ್ ಆಗಿ ಬದಲಾವಣೆ ಮಾಡಿ ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ತಕ್ಕಂಗೆ ಅದನ್ನ ಮೇಂಟೈನ್ ಮಾಡ್ಕೊ ಹೋಗ್ಬೇಕು. ಈಗ ಸಿಲೆಬಸ್ ಹೇಗೆ ಐದು ವರ್ಷ ಹತ್ತು ವರ್ಷಕ್ಕೆ ಒಂದ್ಸಲ ರಿವೈಸ್ ಆಗುತ್ತೋ, ಈ ಯೂನಿವರ್ಸಿಟಿ ಸಿಲೆಬಸ್ಗಳು ಇಂಡಸ್ಟ್ರಿ ಜೊತೆ ಮಾಡ್ ಮಾತಾಡ್ಕೊಂಡು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಅನ್ನ ತಮ್ಮ ಟೀಮ್ ಅಲ್ಲಿ ಹಾಕೊಂಡು ಎವ್ರಿ ಇಯರ್ ಈ ಸಿಲೆಬಸ್ ಅನ್ನ ರಿವೈಸ್ ಮಾಡಬೇಕಾಗುತ್ತೆ. ಆಮೇಲೆ ಇಂಟರ್ನ್ಶಿಪ್ಗೆ ಕಂಪ್ನೀಸ್ಗಳ ಜೊತೆ ಟೈಅಪ್ ಮಾಡ್ಕೊಂಡು ಅಟ್ಲೀಸ್ಟ್ ಟ್ರೈನಿಂಗ್ ಆಗಿರ್ಬೋದು, ಯಾವುದೇ ಒಂಥರ ಮಿನಿಮಮ್ ಒಂದು six months to one year internship ಅನ್ನ ಈ ಎಜುಕೇಶನ್ ಸಿಸ್ಟಮ್ ಅಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡಬೇಕಾಗುತ್ತೆ. ಆದ್ರೆ ಇದು ಒಂದ್ ಒಂದ್ ವರ್ಷ ಎರಡು ವರ್ಷದಲ್ಲಿ ಅಚೀವ್ ಆಗುವಂತ ಕೆಲಸ ಇಲ್ಲ. ಸೊ ಯಾವುದೇ ಸರ್ಕಾರ ಬಂದ್ರೂ ಕೂಡ ಈ ಎಜುಕೇಶನ್ ಪಾಲಿಸಿಯನ್ನ ಸ್ಟ್ರಾಂಗ್ ಆಗಿ next ten to fifteen ವರ್ಷ ಇಯರ್ಸ್ ವರೆಗೂ ತಗೊಂಡು ಹೋದ್ರೆ ಅವಾಗ ಒಂದು ಟ್ಯಾಲೆಂಟೆಡ್ ಪೂಲ್ ರೆಡಿ ಆಗಿರುತ್ತಲ್ಲ, ಅವಾಗ ನಮ್ಮ ಹತ್ತು ವರ್ಷ ಆದ್ಮೇಲೆ ಏನ್ ಈ ಸರ್ವಿಸ್ ಸೆಕ್ಟರ್ ಸ್ಯಾಚುರೇಟ್ ಆದ್ರೂ ಕೂಡ ಬೇರೆ ಸೆಕ್ಟರ್ಸ್ ಇಂದ ಒಂದು ಗ್ರೋತ್ ಅಚೀವ್ ಮಾಡುವಂತ ಸಾಧ್ಯತೆ ಭಾರತಕ್ಕೆ ಇರ್ತದೆ. ಆಮೇಲೆ ಈಗಾಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ರೇಸ್ ಅಲ್ಲಿ ಅಮೆರಿಕ ಮತ್ತೆ ಚೈನಾ ಈಗ ಒಂದು ಮತ್ತೆ ಎರಡನೇ ಸ್ಥಾನದಲ್ಲಿ ಕಾಂಪಿಟೇಷನ್ ಅನ್ನ ಮಾಡ್ತಾ ಇದ್ದಾವೆ. ಭಾರತ ಈಗ ನಾಲ್ಕನೇ ಅಥವಾ ಐದನೇ ಸ್ಥಾನದಲ್ಲಿ ಇದೆ. ಸೊ ಇದನ್ನ ನಾವು ಇನ್ನೂ ಹೆಚ್ಚಿಗೆ ವೇಗದಲ್ಲಿ ರಿಸರ್ಚ್ ಮತ್ತೆ ಡೆವಲಪ್ಮೆಂಟ್ ಅನ್ನ ಮಾಡಿಕೊಂಡು ಅಮೆರಿಕ ಮತ್ತೆ ಚೈನಾ ಅವರ ಸ್ಥಾನಕ್ಕೆ ನಾವು ಬಂದು ಸೇರ್ಕೋಬೇಕಂತಂದ್ರೆ ಈಗಿನ ಇಂಜಿನಿಯರಿಂಗ್ ಕಾಲೇಜಸ್ ಆಗಿರ್ಬೋದು, ಎಜುಕೇಶನ್ ಅಲ್ಲೇ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತು ಸಾಕಷ್ಟು ರಿಸರ್ಚ್ ಮತ್ತೆ ಡೆವಲಪ್ಮೆಂಟ್ ಆಗಬೇಕು. ಇದು ಬರೀ I I T ಅಥವಾ ಯಾವುದೇ ಕೆಲವೊಂದು ಎಲಿಟ್ ಇನ್ಸ್ಟಿಟ್ಯೂಷನ್ಸ್ಗೆ ಸೀಮಿತ ಆಗಬಾರ್ದು. ಇದು ಪ್ರತಿಯೊಂದು ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಇವನ್ ಡಿಗ್ರಿ ಕಾಲೇಜಸ್ಗಳಲ್ಲೂ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದಿಲ್ಲ ಒಂದು ತರ ಇದನ್ನ ಇಂಟ್ರೊಡ್ಯೂಸ್ ಮಾಡಿಸಿ ಪ್ರತಿಯೊಬ್ಬರಿಗೂ ಎ ಐದಲ್ಲಿ ಟ್ರೈನ್ ಮಾಡಬೇಕು. ಇದರಿಂದ ಇವನ್ ಕ್ಯಾಬ್ ಡ್ರೈವರ್ ಆಗಿರ್ಬೋದು, ಇವನ್ ಸಾಮಾನ್ಯ ಒಬ್ಬ ಟೆಕ್ನಿಷಿಯನ್ ಆಗಿರ್ಬೋದು, ಈ ಎ ಐ ಟಚ್ ನಿಂದ ಅವನ ಸ್ಕಿಲ್ ಮಲ್ಟಿಪ್ಲೈ ಆಗುತ್ತೆ. ಆ ಮಲ್ಟಿಪ್ಲೈ ಆಗೋದ್ರಿಂದ ಒಬ್ಬ ಸಾಮಾನ್ಯ ಟೆಕ್ನಿಷಿಯನ್ಗೂ ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾಲೆಜ್ ಇರೋ ಒಬ್ಬ ಟೆಕ್ನಿಷಿಯನ್ಗೂ ಬಹಳ ದೊಡ್ಡ ವ್ಯತ್ಯಾಸ ಇರೋದ್ರಿಂದ ಆವಾಗ ಭಾರತ ಒಂದು ಅಟ್ರಾಕ್ಟಿವ್ ಡೆಸ್ಟಿನೇಷನ್ ಆಗುತ್ತೆ. ಸೊ ಇಂಥ ಬದಲಾವಣೆಗಳನ್ನ ಭಾರತ ಏನಾದರೂ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಈ ಮಿಡಲ್ ಇನ್ಕಮ್ ಟ್ರ್ಯಾಪ್ ಇಂದ ಹೊರಬಂದು ಭಾರತವು ಕೂಡ ಒಂದು ಸೂಪರ್ ಪವರ್ ಆಗುವ ಒಂದು ಸಾಧ್ಯತೆ ಇರ್ತದೆ. ಸೊ ಅಲ್ಲಿವರೆಗೂ ನಮ್ಮ ಪಾಲಿಸೀಸ್ಗಳು ವೇಗದಲ್ಲಿ ಚೇಂಜ್ ಮಾಡಬೇಕು, ಇಂಡಸ್ಟ್ರಿ ತಕ್ಕಂಗೆ ನಾವು ಅಪ್ ಟು ಡೇಟ್ ಇರಬೇಕು. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಮತ್ತೆ ಈ ವಿಡಿಯೋವನ್ನ ಹೈಪ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ಈ ವಿಡಿಯೋವನ್ನ ಇಲ್ಲಿ ಕ್ಲಿಕ್ ಮಾಡಿ ನೋಡಿ.